ಹಾಯ್ ಹಲೋ ನಮಸ್ಕಾರ friends, welcome to my YouTube channel. ಇವತ್ತಿನ ಸ್ಪೆಷಲ್ ಅಂತ ಮೇಲೆ ನೋಡಿದ್ರೆ ಗೊತ್ತಾಗಿರುತ್ತೆ ಏನು ಸ್ಪೆಷಲ್ ಅಂತ. ಒಂದು ಹೆಲ್ತಿಯಾಗಿರೋ ಡ್ರಿಂಕ್ ಮಾಡೋಣವಾ, ಸಖತ್ ಟೇಸ್ಟಿ ಆ್ಯಂಡ್ ಹೆಲ್ತಿ. ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಅರ್ಧ kg ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹೆಚ್ಕೊಳ್ಳೋಣ. ಬೆಳಿಗ್ಗೆ ಮಾರ್ನಿಂಗು ಈ ಥರದ್ದೊಂದು ಖಾಲಿ ಹೊಟ್ಟೆಲಿ ಜ್ಯೂಸ್ ಕುಡ್ಬಿಡಿ, ಇಡೀ ದಿನ ಎನರ್ಜಿ ಆಗಿರುತ್ತೆ. ಈವನ್ ಕಣ್ಣಿಗೆ, ಕೂದಲಿಗೆ, ಐರನ್ ಕಂಟೆಂಟು, ಹಿಮೋಗ್ಲೋಬಿನ್ ಕಡಿಮೆ ಇರೋರಿಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಒಂದರಲ್ಲೇ ಸಿಗುತ್ತೆ ಅಂದರೆ ಯಾಕೆ ಮಾಡ್ಕೊಬಾರ್ದಲ್ಲ. ಹೆಣ್ಮಕ್ಳಿಗಂತೂ ಇದು ಹೇಳಿ ಮಾಡಿಸಿದ ಜ್ಯೂಸ್ ಅಂತಲೇ ಹೇಳ್ಬೋದು. ಒಂದು ಸರಿ ವಾರಕ್ಕೊಂದು ಸರಿ ಈ ಥರ ಮಾಡಿಟ್ಕೊಂಬಿಡಿ. ನೀವು ಕುಡಿಯೋಕ್ಕೂ ಬೆಳಗ್ಗೆ ಹೊತ್ತು ಟೆನ್ಷನ್ ಇರಲ್ಲ, ಬ್ಯುಸಿ ಬ್ಯುಸಿ ಅಂತಕ ಟೈಮ್ ಇಲ್ಲ ಅನ್ನೋರಿಗೆ ಈ ಥರ ವಾರಕ್ಕೊಂದ್ಸರಿ ಮಾಡಿಟ್ಕೊಂಬಿಟ್ರೆ ತುಂಬ ಈಸಿ. ಹಸಿ ಶುಂಠಿ, ಬೀಟ್ರೋಟು, ಒಂದು ತೊಗೊಂಡಿದ್ದೀನಿ. ಕ್ಯಾರೆಟು ಕೂಡ ಅದು ಕೂಡ ಒಂದು ತೊಳೆದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಅದು ಕೂಡ ಹೆಚ್ಕೊಳ್ಳೋಣ. ಮನೆಯಲ್ಲೇ ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದ್ರ ಜೊತೆಗೆ ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು, ಮೆಣಸು, ಜೀರಿಗೆ ಇದಿಷ್ಟು ನುಣ್ಣಗೆ ರುಬ್ಕೊಂಬರೋಣವಾ. ರುಬ್ಬಿದಾಗಿದೆ, ಇದಕ್ಕೆ ಸೋಸ್ಕೊಳ್ಳೋಣ. ಈ ಥರ ಜ್ಯೂಸ್ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಥರನೂ ಮಾಡಿಟ್ಕೋಬೋದು, ಇಲ್ಲ ಬಾಟಲ್ಗಾದರೂ ಹಾಕಿಟ್ಕೋಬೋದು. ಬೆಳಗ್ಗೆ ಎದ್ದು ಸ್ವಲ್ಪ ಬಿಸಿನೀರಿಗೆ ಹಾಕ್ಕೊಂಡು ಕುಡಿದ್ಬಿಟ್ರೆ ಇಡೀ ದಿನ ನೀವು ಎನರ್ಜಿಯಾಗಿರ್ತೀರ, ಸುಸ್ತು ಕೂಡ ಆಗೋದಿಲ್ಲ. ನೋಡಿ, ಇದು ರೆಡಿಯಾಗಿದೆ. ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಜ್ಯೂಸ್ ರೆಡಿಯಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾರ್ಯಾರೆಲ್ಲ ನಾನು ಹೊಸ್ದಾಗಿ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತೋದು ಮಾತ್ರ ಮರಿಬೇಡಿ. ಇಷ್ಟೆಲ್ಲ ಒಂದೇ ಒಂದೇ ಜ್ಯೂಸಲ್ಲಿ ಸಿಗ್ತಾಯಿದೆ ಅಂದರೆ ಯಾರು ಬೇಡ ಅಂತಾರಲ್ವ. ಸಖತ್ ಟೇಸ್ಟಿ ಆ್ಯಂಡ್ ಹೆಲ್ತಿಯಾಗಿರುವಂತಹ ಜ್ಯೂಸ್ ರೆಡಿಯಾಗಿದೆ.
ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, thank you, thank you so much. Subscribe ಮಾಡ್ಕೊಂಡಿರೋರ್ಗೂ thank you. Subscribe ಮಾಡದೆ ನೋಡ್ತಾ ಇರೋರ್ಗೂ ಕೂಡ thank you, thank you so much. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. One second, thank you so much.